ಏನಾದ್ರು ಡಿಮ್ಯಾಂಡ್ ಬಂದಿದೆ ಸರ್?
ಡಿಮ್ಯಾಂಡ್ ನೋಡಿ ಈಗ ಇಲ್ಲ, ಕೇಳಿಸ್ಕೊಳ್ಳಿ.
ಆಕಾಂಕ್ಷಿಗಳು ತುಂಬಾ ಜನ ಇದ್ದಾರೆ ಸರ್, ನಂಜೇಗೌಡರು ಮತ್ತೆ ಎಸ್ ಎನ್ ನಾರಾಯಣ ಸ್ವಾಮಿ ಅವರೆಲ್ಲ ಮತ್ತೆ.
ಈಗ ನಾನು ಮತ್ತೆ ಹೇಳ್ತೀನಿ ನಿಮಗೆ, ನಮ್ಮದು ಆಂತರಿಕ ಪ್ರಜಾಪ್ರಭುತ್ವ ಇರುವಂಥ ಪಕ್ಷ. ನಂಜೇಗೌಡ್ರಿಗೂ ಅಧ್ಯಕ್ಷರಾಗೋ ಅರ್ಹತೆ ಇದೆ, ನಾರಾಯಣ ಸ್ವಾಮಿ ಅವ್ರಿಗೂ ಅಧ್ಯಕ್ಷರಾಗೋ ಅರ್ಹತೆ ಇದೆ. ಇನ್ನೊಬ್ರ ಹೆಸರೇನು ಹೇಳಿದ್ರೆ?
ಎರಡು ಸರ್.
ಎರಡೇನಾ? ಅಲ್ಲ, ಮೂರು ಅಂದರೆ ನೀವು ಇನ್ಯಾರಾದರೂ ಮೂರನೇವ್ರು ಕೇಳಿದ್ರೆ ಅವ್ರಿಗೂ ಆಗುವಂಥ ಅರ್ಹತೆ ಇದೆ.
ಎರಡು ಈಗ ಪ್ರೆಸೆಂಟ್ ಎರಡು ಇದೆ. ಅಲ್ಲ, DCC ಬ್ಯಾಂಕಲ್ಲಿ.
ಮೂರು ಜನಕ್ಕೂ ಅರ್ಹತೆ ಇದೆ. ಯಾರು ಡೈರೆಕ್ಟರ್ಸ್ ಇದ್ದಾರೆ ಅದು ಅವ್ರಿಗೆ ಸೇರಿದ್ದು. ಯಾರ ಕಡೆ ಕೈ ಎತ್ತಾರೆ ಅವರು ಅಧ್ಯಕ್ಷರಾಗ್ತಾರೆ. ಇಷ್ಟೇ, is A simple logic.
ಅಲ್ಲ ಸರ್, ಒತ್ತಾಯ ಒತ್ತಾಯ ಮಾಡ್ತಿದ್ದಾರೆ.
ಯಾರಿಗೂ ಯಾರು ಒತ್ತಾಯ ಮಾಡುವಂಥ ಪ್ರಶ್ನೆ ಇಲ್ಲ. ಕಾಂಗ್ರೆಸ್ MLAಗಳು ನಮ್ಮ ನಾರಾಯಣ ಸ್ವಾಮಿನೂ ನನಗೆ ಎಷ್ಟು ಕ್ಲೋಸ್ ಇದ್ದಾರೆ, ನಂಜೇಗೌಡರು ಅಷ್ಟೇ ಕ್ಲೋಸು. ನನಗೆ ನಂಜೇಗೌಡರು ಆದ್ರೂ ಖುಷಿ, ನಾರಾಯಣ ಸ್ವಾಮಿ ಅವರು ಆದರೂ ಖುಷಿ.
ಇಲ್ಲ ಸರ್, ಇಲ್ಲಿ ಜಗಳ ಆಗ್ತಿದೆ ಸರ್.
ಎಲ್ಲ ನಮ್ಮವರೇ, ಎಲ್ಲರೂ ನಮ್ಮ, ಯಾವ ಜಗಳ ಇಲ್ಲ. ಯಾರು ಹೇಳಿದ ಜಗಳ?
ಸರ್, ಇಲ್ಲಿ ಓಪನ್ ಆಗಿ ಇಬ್ರು ಇದು ಮಾಡ್ಕೊಳ್ತಾರೆ sir, ನಂಜೇಗೌಡರು ಮತ್ತೆ S N Narayanaswamy
ಏನು ಈ election, that is the election, that is called a election. ಮತ್ತು ಚುನಾವಣೆ ಅನ್ನೋದು ಏನು? ಮತ್ತೆ ಏನು ತಪ್ಪೇನಿದೆ ನೋಡ್ರಿ.
ಅಲ್ಲ, ಒಂದೇ ಪಕ್ಷದವರು ಸರ್ ಅವರು, ನೀವು JDS ಬಿಜೆಪಿನ ಸರ್?
ಒಂದು ನಿಮಿಷ ನೋಡ್ರಿ, ಒಂದೇ ಪಕ್ಷದಲ್ಲಿ ಕೇಳಬಾರ್ದು ಅಂತ ಎಲ್ಲಾದರೂ ಇದೆಯಾ?
ಅಲ್ಲ, ಅದನ್ನ ಕೇಳೋದ್ ಬೇರೆ ಸರ್, ಕೇಳೋದ್ ಬೇರೆ ಸರ್, ಬಹಿರಂಗವಾಗಿ.
ನೀವು ಅದನ್ನು ಕೇಳ್ತೀರಾ? ನೀವು ಯಾಕಿಲ್ಲ? ಎಲ್ಲ ಒಂದೇ ಪಕ್ಷದಲ್ಲಿ ಅವರವರು ಅಧಿಕಾರ ಕೇಳುವಂಥದ್ದು ಎಲ್ಲರಿಗೂ ಸರ್ವ ಸ್ವತಂತ್ರರು. ಯಾರ ಕಡೆ ಜನಗಳು ಒಲವಿದೆ, ಯಾರ ಕಡೆ ಡೈರೆಕ್ಟರ್ಸ್ ಒಲವಿದ್ದಾರೆ, ಅವ್ರ ಅಧ್ಯಕ್ಷ ಆಗ್ತಾರೆ. It's quite natural. ಕೇಳಬಾರ್ದು ಅಂತ ನಂಜೇಗೌಡರು ಆಗಬೇಕು ಅಂತ ಏನು ಕಾನೂನು ಇದೆಯಾ? ಅಥವಾ ನಾರಾಯಣ ಸ್ವಾಮಿ ಅವರು ಆಗಬೇಕು ಅಂತ ಏನೋ ಕಾನೂನು ಇದೆಯಾ? ಮೂರನೇವ್ರು ಯಾರೋ ನಮ್ಮ ಇನ್ನೊಬ್ರು ಯಾರನ್ನ ಕೇಳಿ ಅವರು ಅಧ್ಯಕ್ಷರಾಗ್ಬೋದು. ಎಲ್ಲ ಸರ್ವ ಸ್ವತಂತ್ರರು, ಅದರಲ್ಲಿ ಏನು ಅನುಮಾನ ಇಲ್ಲ. ಅದು
ಸರ್, ಈಗ ನಂಜೇಗೌಡರು ಕೋಮುಲ್ ಅಧ್ಯಕ್ಷರಾಗಿದ್ದಾಗ ನಂಜೇಗೌಡರು ಕೋಮುಲ್ ಅಧ್ಯಕ್ಷರಾಗಿದ್ದಾಗ ಅವ್ಯವಹಾರ ನಡೆದಿದೆ ಅಂತ ನಡೆದಿದೆ ಅಂತ ನಿಮ್ಮ ಪಕ್ಷದ ಶಾಸಕರು ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಬಹಿರಂಗವಾಗಿ
ಆಯ್ತು ಬಿಡಿ, ಸಾಕೀಗ ಇನ್ನೆಷ್ಟೊತ್ತು. ಎಲ್ಲಿ ಅವ್ಯವಹಾರ ನೋಡೋಣ, ಅದು ಏನು ಅವ್ಯವಹಾರ ಆಗಿದೆ ತನಿಖೆ ಮಾಡ್ತೀವಿ ಅಷ್ಟೇ.
ಅದ್ರ ಬಗ್ಗೆ ನೀವೇನು ಅಲ್ಲ, ನಿಮ್ಮ ಪಕ್ಷದವ್ರು ಹೇಳಿದ್ದಾರೆ.
ಅವ್ಯವಹಾರ ಆಗಿದೆ ತನಿಖೆ ಮಾಡ್ತೀವಿ. ಯಾವ ಪಕ್ಷದವರನ್ನ ಹೇಳಲಿ ರೀ, ಅವ್ಯವಹಾರ ಆಗಿದೆ ತನಿಖೆ ಮಾಡೋಣ ಬಿಡಿ, ಅದರಲ್ಲೇನಿದೆ. ಜಿಲ್ಲೆಗೆ ಎತ್ತಿನೊಳೆ ಮೇಯ್ನಾಗಿ ನಮಗೆ ಎತ್ತಿನೊಳೆ ಕೋಲಾರ ಜಿಲ್ಲೆಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ, ಬೆಂಗಳೂರು ಗ್ರಾಮಾಂತರಕ್ಕೆ ಪ್ರಿಫರೆನ್ಸ್ ಕೊಡಬೇಕು ಅಂತ ಹೇಳಿದ್ವಿ. ಅದ್ರದ್ದು ಭಾಳಷ್ಟು ಮೀಟಿಂಗ್ಸಲ್ಲಿ ಚರ್ಚೆ ಆಗಿದ್ದೀವಿ. ನಾವೆಲ್ಲ ಕೂತಿದ್ದೀವಲ್ಲ, ಇಲ್ಲೆಲ್ಲರೂ ನಾವು ಕೋಲಾರ ಜಿಲ್ಲೆಯ ಪರವಾಗಿ ಹೋರಾಟ ಮಾಡಿ ಫಸ್ಟ್ ನಮಗೆ ನೀರು ಕೊಟ್ಬಿಡಿ, ಕುಡಿಯೋ ನೀರು, ಆಮೇಲೆ ಬೇರೆ ಜಿಲ್ಲೆಗೆ ಕೊಡಿ ಅಂತ ಹೇಳಿದ್ವಿ. ಇದಕ್ಕೆ ಉತ್ತಮವಾದ ಸ್ಪಂದನೆಯನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಉಪಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಫಸ್ಟ್ ಪ್ರಿಫರೆನ್ಸು ಎತ್ತಿನ ಹೊಳೆಯಲ್ಲಿ ಕೋಲಾರ ಜಿಲ್ಲೆಗೆ ಆಗ್ತದೆ.
ಕೋಲಾರ ಜಿಲ್ಲೆಗೆ
ಕ್ಯಾಬಿನೆಟ್ ಅದೇ ಎತ್ತಿನಹೊಳೆ ಮಾಡಬೇಕು ಅಂತ ಮಾಡಿದ್ದೀವಿ, APMC market ಮಾಡಬೇಕು ಅಂತ ಮಾಡಿದ್ವಿ, ಮತ್ತು ಒಂದೆರಡು ಪೊಲೀಸ್ ಸ್ಟೇಷನ್ಸ್ ಪ್ರಪೋಸಲ್ಸ್ ಇದೆ ಅದು ಮಾಡಿದ್ವಿ. ಮತ್ತು 100 ಕೋಟಿ ವೆಚ್ಚದಲ್ಲಿ ನಮ್ಮ ಬೆಟ್ಟ ಅಂತರಗಂಗೆ ಬೆಟ್ಟದಿಂದ ಕೋಲಾರಮ್ಮನ ಕೆರೆ ತನಕ, ಅದು ಗೊತ್ತಲ್ವ ನಿಮಗೆ, ಆ ಸ್ಟಾಮ್ ವಾಟರ್ ಡ್ರೈನ್ ಭಾಳಷ್ಟು 100 ಕೋಟಿ ದುಡ್ಡು ಕೊಡಿಸ್ತಾ ಇದ್ದೀವಿ ಅದಕ್ಕೆ, 100 ಕ್ರೋರ್ಸ್.